ದೂರದರ್ಶನ Chandana ವಾಹಿನಿಯ ಪ್ರಿಯ ವೀಕ್ಷಕರಿಗೆ ಕಡಬಗೆರೆ ಮುನಿರಾಜು ಮಾಡುವ ನಮಸ್ಕಾರ. gaanagaradi ಇದು ಹಾಡು ಹಕ್ಕಿಗಳ ಭಾವಬಂಡಿ ಕಾರ್ಯಕ್ರಮವನ್ನು ತಾವೆಲ್ಲರೂ ವೀಕ್ಷಣೆ ಮಾಡ್ತಿದ್ರಿ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ನಮ್ಮೊಂದಿಗೆ ಹಾಡೋದಕ್ಕೆ ಬಂದಿರುವಂಥ ಕಲಾವಿದರ ಪರಿಚಯ ಮಾಡ್ಕೊಳ್ಳೋಣ ಬನ್ನಿ. ಸರ್, ತಮ್ಮ ಪರಿಚಯನ ನಮ್ಮ ವೀಕ್ಷಕರಿಗೆ ದಯಮಾಡಿ ಮಾಡಿಕೊಡಿ.
ನನ್ನ ಹೆಸರು Nanjundaswamy ಸರ್, ಯಳಂದೂರು ತಾಲೂಕು, ಚಾಮರಾಜನಗರ ಜಿಲ್ಲೆಯಿಂದ ಬಂದಿದ್ದೀನಿ.
ಯಳಂದೂರು ತಾಲೂಕು ಮದ್ದೂರು ಮದ್ದೂರು ಗ್ರಾಮ.
ಮದ್ದೂರು ಗ್ರಾಮ ಸರ್. ಹೌದು ಸರ್.
ತಾವು ಜನಪದ ಎಲ್ಲ ಹಾಡ್ತೀರಿ?
ಜನಪದಗಳು, ತತ್ವಪದ, ಭಜನೆ, ಜಾನಪದ ಗೀತೆಗಳು.
ಹಾಂ ಹಾಂ ಎಷ್ಟು ವರ್ಷದಿಂದ ಹಾಡ್ತೀರಿ?
ಒಂದು ಮೂವತ್ತು ವರ್ಷ ಆಗಿದೆ ಸರ್.
ಇವತ್ತು ದೂರದರ್ಶನಕ್ಕೆ ಬಂದಿದ್ದೀರಿ.
ಬಂದಿನ ಖುಷಿ ಆಗ್ತದೆ ಸರ್.
ವಾಹಿನಿ ಪರವಾಗಿ, ಎಲ್ಲರ ಪರವಾಗಿ, ವೀಕ್ಷಕರ ಪರವಾಗಿ ನಿಮಗೆ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. ಪ್ರಿಯ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಮ್ಮೊಂದಿಗೆ ವಾದ್ಯ ಸಹಕಾರ ಕೊಡೋದಕ್ಕೆ ಬಂದಿರುವಂಥ ಗೆಳೆಯರಾದಂಥ ಮ್ಯಾಂಡೋಲಿನ್ ಹರೀಶ್ರವರಿಗೆ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. ತಬಲಾ ವಾದಕರಾದಂಥ ಶ್ರೀಯುತ ಮಾರುತಿ ಪ್ರಸಾದ್ರವ್ರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. ಡೋಲಕ್ ವಾದಕರಾದಂಥ ಶ್ರೀಯುತ ಶಿವಮಲ್ಲು ಅವರು ಅವ್ರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತ. ರಿದಮ್ ಪ್ಯಾಡ್ ವಾದಕರಾದಂಥ ಶ್ರೀಯುತ ಪ್ರಸಾದ್ರವರು ಇದ್ದಾರೆ, ಅವ್ರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. ಶಹನಾಯಿ ವಾದ್ಯದಲ್ಲಿ ನಾಡಿನ ಹೆಸರಾಂತ ಶಹನಾಯಿ ವಾದ್ಯ ವಾದ್ಯಗಾರರಾದಂಥ ಆತ್ಮೀಯರಾದಂಥ ಶ್ರೀಯುತ ರುದ್ರೇಶ್ರವರು ನಮ್ಮೊಂದಿಗಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. ಕೀಬೋರ್ಡ್ ವಾದನದಲ್ಲಿ ಶ್ರೀಯುತ ಕಿರಣ್ ರವರಿದ್ದಾರೆ, ಅವ್ರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. ಪ್ರಿಯ ವೀಕ್ಷಕರೇ, ನಿಮಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಬನ್ನಿ ಹಾಡುಗಳನ್ನು ಕೇಳಿ ಆನಂದಿಸೋಣ. Nanjundaswamy ಧ್ವನಿನಲ್ಲಿ ಅಪರೂಪದ ಹಾಡುಗಳನ್ನು ಕೇಳುವಂಥ ಸಮಯ ಇದಾಗಿದೆ. Nanjundaswamy, ಇವತ್ತು ನಮ್ಮ ವೀಕ್ಷಕರಿಗೋಸ್ಕರ ಯಾವ ಹಾಡನ್ನು ಆಯ್ಕೆ ಮಾಡಿಕೊಂಡಿದ್ದೀರಿ?
ಹೆತ್ತ ತಾಯಿ ಎಂಬ ಒಂದು ಗೀತೆಯನ್ನು ಹಾಡ್ತೀನಿ ಸರ್.
ಹಾಂ, ಕೇಳೋಣ.
ಓಕೆ
ನಿಮ್ಮ ಧ್ವನಿನಲ್ಲಿ ಎತ್ತ ತಾಯಿ ಎಂಬುದು ಎಷ್ಟು ದೊಡ್ಡದು ಅನ್ನುವಂಥ ಹಾಡು ಕೇಳಿ ಆನಂದಿಸೋಣ.
ಹೌದು ಸರ್. ಹೌದು ಸರ್. ಹೌದು. ನವಮಾಸ ಗರ್ಭದಲ್ಲಿ ನೋವನ್ನು ತಿಂದು ಹೆರುವಳಲ ಕಂದನ ದೇವರ ನೆನೆದು ಕಂದ ಮಗುವೇ ಕಂದ. ಹೆತ್ತ ತಾಯಿ ಎಂಬ ಹೆಸರು ಎಷ್ಟು ದೊಡ್ಡದು, ಆ ತಾಯಿಯ ಹೃದಯವೇ ಅಷ್ಟೇ ದೊಡ್ಡದು. ಹೆತ್ತ ತಾಯಿ ಎಂಬ ಹೆಸರು ಎಷ್ಟು ದೊಡ್ಡದು, ಆ ತಾಯಿಯ ಹೃದಯವೇ ಅಷ್ಟೇ ದೊಡ್ಡದು. ನವಮಾಸ ಗರ್ಭದಲ್ಲಿ ನೋವನ್ನು ತಿಂದು, ನವಮಾಸ ಗರ್ಭದಲ್ಲಿ ನೋವನ್ನು ತಿಂದು, ಎರುವಳಲ್ಲ ಕಂದನ ದೇವರ ನೆನೆದು, ತಾಯಿ ಬದುಕಿನಲ್ಲಿ ಹೋರಾಟ ನಡೆಸಿದ, ನನ್ನ ಮಗುವು ತನ್ನದೆಂದು ತಾಯಿ ಹೇಳಿದ. ಹೆತ್ತ ತಾಯಿ, ಹೆತ್ತ ತಾಯಿ, ಹೆತ್ತ ತಾಯಿ ಎಂಬ ಹೆಸರು ಎಷ್ಟು ದೊಡ್ಡದು, ಆ ತಾಯಿಯ ಹೃದಯವೇ ಅಷ್ಟೇ ದೊಡ್ಡದು. ಕಂದ ಮಗುವೇ ಕಂದ. ತಾಯಿ ತನ್ನ ಮಗುವನ್ನು ತೊಟ್ಟಿಲಲ್ಲಿಟ್ಟು ಜೋಗುಳವ ಹಾಡುವಳು ಮುತ್ತನು ಕೊಟ್ಟು. ತಾಯಿ ತನ್ನ ಮಗುವನ್ನು ತೊಟ್ಟಿಲಲ್ಲಿಟ್ಟು ಜೋಗುಳವ ಹಾಡುವಳು ಮುತ್ತನು ಕೊಟ್ಟು. ಮಲಗು ಎಂದು ಶಿಶುವನ್ನು ತೊಡೆ ಮೇಲಿಟ್ಟು ಕಂದ ಮಗುವೇ.
ಮಲಗು ಎಂದು ಶಿಶುವನ್ನು ತೊಡೆ ಮೇಲಿಟ್ಟು ಮಲಗಿಸಿದಳು ತನ್ನ ಎದೆ ಹಾಲನ್ನು ಕೊಟ್ಟು, ಮಲಗಿಸಿದಳು ತನ್ನ ಎದೆ ಹಾಲನ್ನು ಕೊಟ್ಟು. ಹೆತ್ತ ತಾಯಿ, ಹೆತ್ತ ತಾಯಿ, ಹೆತ್ತ ತಾಯಿ ಎಂಬ ಹೆಸರು ಎಷ್ಟು ದೊಡ್ಡದು, ಆ ತಾಯಿಯ ಹೃದಯವೇ ಅಷ್ಟೇ ದೊಡ್ಡದು. ಬರಿಯ ಕಲ್ಲಿಗೆ ಕೈಯ ಮುಗಿವಳು ತಾಯಿ, ಕಷ್ಟ ದುಃಖ ಬಾರದಂತೆ ಬೆಳೆಸಿದ ತಾಯಿ. ಬರಿಯ ಕಲ್ಲಿಗೆ ಕೈಯ ಮುಗಿವಳು ತಾಯಿ, ಕಷ್ಟ ದುಃಖ ಬಾರದಂತೆ ಬೆಳೆಸಿದ ತಾಯಿ. ಅವ್ವ ಎಂದು ಕರೆದಾಗ ಮುತ್ತು ಕೊಡುವಳು. ಕಂದ ಮಗುವೇ, ಅವ್ವ ಎಂದು ಕರೆದಾಗ ಮುತ್ತು ಕೊಡುವಳು, ಬಾಯೆಂದು ಕಂದನ ಕೂಗಿ ಕರೆವಳು, ಬಾಯೆಂದು ಕಂದನ ಕೂಗಿ ಕರೆವಳು. ಹೆತ್ತ ತಾಯಿ, ಹೆತ್ತ ತಾಯಿ, ಹೆತ್ತ ತಾಯಿ ಎಂಬ ಹೆಸರು ಎಷ್ಟು ದೊಡ್ಡದು, ಆ ತಾಯಿಯ ಹೃದಯವೇ ಅಷ್ಟೇ ದೊಡ್ಡದು. ನೋಯದಂತೆ ಬೀಳದಂತೆ ಬೇಡುವ ತಾಯಿ, ಮಗುವಿಗಾಗಿ ಪ್ರಾಣವನ್ನೇ ಕೊಡುವಳು ತಾಯಿ. ನೋಯದಂತೆ ಬೀಳದಂತೆ ಬೇಡುವ ತಾಯಿ, ಮಗುವಿಗಾಗಿ ಪ್ರಾಣವನ್ನೇ ಕೊಡುವಳು ತಾಯಿ. ಮಕ್ಕಳಿರುವ ಮನೆಯು ಅದು ಸದಾ ಸ್ವರ್ಗವೋ, ಕಂದ ಮಗುವೇ, ಮಕ್ಕಳಿರುವ ಮನೆಯು ಅದು ಸದಾ ಸ್ವರ್ಗವು. ದೇವರು ನಮಗಿದ್ದಾರೆ ನಂದ ದೀಪವು, ದೇವರು ನಮಗಿದ್ದರೆ ನಂದ ದೀಪವೋ. ಎತ್ತ ತಾಯಿ ಎತ್ತ ತಾಯಿ ಹೆತ್ತ ತಾಯಿ ಎಂಬ ಹೆಸರು ಎಷ್ಟು ದೊಡ್ಡದು, ಆ ತಾಯಿಯ ಹೃದಯವೇ ಅಷ್ಟೇ ದೊಡ್ಡದು, ಆ ತಾಯಿಯ ಹೃದಯವೇ ಅಷ್ಟೇ ದೊಡ್ಡದು.
ಹೆತ್ತ ತಾಯಿ ಅಬ್ಬ ಎಷ್ಟು ದೊಡ್ಡದು. ನಮ್ಮ ರುದ್ರೇಶ್ವರವರ ಶಹನಾಯಿನೂ ಅಷ್ಟೇ ಅದ್ಭುತವಾದ ವಾದನ. ಸರ್, ಈ ರಾಗದಲ್ಲಿ ನೀವು ನುಡಿಸಿದ್ರಲ್ಲ, ಅದು ಜೀವ ಕರುಳಿಗೆ. ಕೇಳಿ ಇದನ್ನು. ಆ ಆ ಪ್ರಿಯ ವೀಕ್ಷಕರೇ, ಎಷ್ಟು ಅದ್ಭುತವಾದಂಥ ಹಾಡು Nanjundaswamy ಧ್ವನಿಯಲ್ಲಿ ಕೇಳಿದ್ರಿ. ಅಷ್ಟೇ ಸೊಗಸಾಗಿ ಅದಕ್ಕೆ ವಾದ್ಯ ಸಹಕಾರ ಕೊಟ್ಟಂಥ ಎಲ್ಲ ವಾದ್ಯವೃಂದದ ಗೆಳೆಯರಿಗೆ ಅನಂತ ಅನಂತ ಧನ್ಯವಾದಗಳು. ಅದರಲ್ಲೂ ಇವತ್ತಿನ ಈ ಸಂಚಿಕೆಯಲ್ಲಿ ನಮ್ಮೊಂದಿಗೆ ಖ್ಯಾತ ಶಹನಾಯಿ ವಾದಕರಾದಂಥ ಶ್ರೀಯುತ ರುದ್ರೇಶ್ರವರು ಬಂದಿದ್ದಾರೆ. ಬಹುಶಃ ಭಾರತದ ಇತಿಹಾಸದಲ್ಲಿ ಶಹನಾಯಿ ವಾದಕರ ಸಂಖ್ಯೆ ಬಹಳಷ್ಟು ಕಡಿಮೆ. ಬಿಸ್ಮಿಲ್ಲಾ ಖಾನ್ರ ಶಹನಾಯಿನ ಕೇಳಿದವರು, ಅವರ ವಾದನನ್ನು ಕೇಳಿದವರು ಪ್ರಪಂಚದಲ್ಲಿ ಇಲ್ಲ ಅಂತಲೇ ಹೇಳ್ಬೋದು. ಅವರ ಶಹನಾಯಿ ಶಹನಾಯಿ ವಾದನಕ್ಕೆ ಮರಳಾಗದವರೇ ಇಲ್ಲ, ಅಷ್ಟು ಅದ್ಭುತವಾದಂಥ ಕಲಾವಿದರು.
ತದನಂತರ ನಾವು ಅಂಥ ಕಲಾವಿದರುಗಳನ್ನು ನೋಡಲಿಕ್ಕೆ ಸಿಗಲ್ವೇನೋ ಅಂತ ಅಂದ್ಕೊಂಡ್ಬಿಡ್ತಿದ್ವಿ. ಆದರೆ ಆ ನಿಟ್ಟಲ್ಲಿ ಸಾಧನೆ ಮಾಡ್ತಾಯಿದ್ರಿ. ಇನ್ನಷ್ಟು ಎತ್ತರದ ಸ್ಥಾನದಲ್ಲಿ ತಾವು ಈ ಭಾರತ ದೇಶದಲ್ಲಿ ಒಬ್ಬ ದೊಡ್ಡ ಶಹನಾಯಿ ವಾದಕರಾಗಿ ವಿಜೃಂಭಿಸಲಿ ಅಂತ ಹೇಳಿ ನಾವು ವಾಹಿನಿ ಪರವಾಗಿ, ಎಲ್ಲರ ಪರವಾಗಿ ನಿಮಗೆ ಧನ್ಯವಾದಗಳನ್ನು ಹೇಳ್ತೇವೆ. ತುಂಬ ಅದ್ಭುತವಾದಂಥ ವಾದನ ಮತ್ತು ಕರುಳನ್ನು ಹಿಂಡುವಂಥ ಆ ಸ್ವರ ಇದದು ಅದ್ಭುತವಾಗಿತ್ತು. ನಿಮ್ಮ ಶಹನಾಯಿ ವಾದನಕ್ಕೆ ಅನಂತ ಅನಂತ ಧನ್ಯವಾದಗಳು. ಮತ್ತಷ್ಟು ಗೀತೆಗಳನ್ನು ಕೇಳೋಣ ಪ್ರಿಯ ವೀಕ್ಷಕರೇ. ನಮ್ಮೊಂದಿಗೆ Nanjundaswamy ಅವರಿದ್ದಾರೆ. ಜನಪದ ಹಾಡುಗಳು, ಲಾವಣಿಗಳು, ತುಂಬ ಹಾಡುಗಳನ್ನ ಹಾಡ್ತಾರೆ. ಕೇಳೋಣ ಮತ್ತೊಂದು ಗೀತೆಯನ್ನು. Nanjundaswamy ಅವರು ಯಾವ ಗೀತೆಯನ್ನು ಹಾಡ್ತೀರಿ?
ಕೇಳು ಕೇಳು ಎನ್ನಾಳಿದ ಗುರುವೇ ಹೇಳುವನು ಬಿಣ್ಣಾನಗಳ ಅಂತ ಒಂದು ನಾನು ಹಾಡ್ತೇನೆ.
ಹ್ಞೂ ಕೇಳೋಣ ಅಂತ.
ಹಾಂ ಸರ್. ಕೇಳು ಕೇಳು ಎನ್ನಾಳಿದ ಗುರುವೇ ಏಳುವೆನು ಭಿನ್ನಾನಗಳ, ನೀ ಕೇಳಯ್ಯ ಭಿನ್ನಾನಗಳ. ಕಪ್ಪೆಗಳೆಲ್ಲ ಕಣ್ಣ ಕಪ್ಪ ಇಟ್ಟುಕೊಂಡು ಕಟ್ಟೆಯ ನೀರಿಗೆ ಹೋಗುವಾಗ, ಅವು ಕಟ್ಟೆಯ ನೀರಿಗೆ ಹೋಗುವಾಗ ಅವನ್ನ ಬಂದು ಆದಿಯಲ್ಲಿ ಕುಂತು ಆದಿಯ ಸುಂಕ ಎಲ್ಲಂದ. ಅವನ್ನ ಬಂದು ಆದಿಯಲ್ಲಿ ಕುಂತು ಆದಿಯ ಸುಂಕ ಎಲ್ಲಂದ. ಕೇಳು ಕೇಳು ಎನ್ನಾಳಿದ ಗುರುವೇ ಹೇಳುವೆನು ಭಿನ್ನಾನಗಳ, ನೀ ಕೇಳಯ್ಯ ಭಿನ್ನಾನಗಳ. ಕೋಳಿಯು ತನ್ನ ಮರಿಗಳ ಕಟ್ಟಿಕೊಂಡು ತಿಪ್ಪೆಯ ಗುಂಡಿಯಲ್ಲಿ ಮೇಯುವಾಗ, ಅವು ತಿಪ್ಪೆಯ ಗುಂಡಿಯಲ್ಲಿ ಮೇಯುವಾಗ ಗರುಡನ್ನ ಬಂದು ಗರಗರ ತಿರುಗಿ ಉನಾದ ಸುಂಕ ಎಲ್ಲಂದ. ಗರುಡನ್ನ ಬಂದು ಗರಗರ ತಿರುಗಿ ದಿನದ ಸುಂಕ ಎಲ್ಲಂದ. ಏಳು ಕೇಳು ಎನ್ನಾಳಿದ ಗುರುವೇ ಕೇಳುವೆನು ಬಿಣ್ಣಾಳಗಳ, ನೀನೇಳಯ್ಯ ಬಿಣ್ಣಾನಗಳ.
ಇಲಿಗಳು ತನ್ನ ಮರಿಗಳ ಕಟ್ಟಿಕೊಂಡು ತೊಂಬೆಯ ಸಂಧಿಯಲ್ಲಿ ಮೇಯುವಾಗ, ಅವು ತೊಂಬೆಯ ಸಂಧಿಯಲ್ಲಿ ಮೇಯುವಾಗ, ಕೊತ್ತನ್ನ ಬಂದು ಪಕ್ಕದಲ್ಲಿ ಕುಂತು ವಾರದ ಬಡ್ಡಿ ಎಲ್ಲಂದ. ಕೊತ್ತನ್ನ ಬಂದು ಪಕ್ಕದಲ್ಲಿ ಕುಂತು ವಾರದ ಬಡ್ಡಿ ಎಲ್ಲಂದ. ಕೇಳು ಕೇಳು ಎನ್ನಾಳಿದ ಗುರುವೇ ಏಳುವೆನು ಭಿನ್ನಾನಗಳ, ನೀ ಕೇಳಯ್ಯ ಭಿನ್ನಾನಗಳ. ಕುರುಗಳು ತನ್ನ ಮರಿಗಳ ಕಟ್ಟಿಕೊಂಡು ಉಳ್ಳಿಯ ಹೊಲದಲ್ಲಿ ಮೇಯುವಾಗ, ಅವು ಉಳ್ಳಿಯ ಹೊಲದಲ್ಲಿ ಮೇಯುವಾಗ, ತೋಳನ್ನ ಬಂದು ತೆವರಲ್ಲಿ ಕುಂತು ತಿಂಗಳ ಬಡ್ಡಿ ಎಲ್ಲಂದ. ತೋಳನ್ನ ಬಂದು ತೆವರಲ್ಲಿ ಕುಂತು ತಿಂಗಳ ಬಡ್ಡಿ ಎಲ್ಲಂದ. ಕೇಳು ಕೇಳು ಎನ್ನಾಳಿದ ಗುರುವೆ ಕೇಳುವೆನು ಭಿನ್ನಾನಗಳ, ನೀ ಕೇಳಯ್ಯ ಭಿನ್ನಾನಗಳ. ಗೋವುಗಳೆಲ್ಲ ಕರುಗಳ ಕಟ್ಟಿಕೊಂಡು ಗುಡ್ಡೆಯ ಸಂಧಿಯಲ್ಲಿ ಮೇಯುವಾಗ, ಅವು ಗುಡ್ಡೆಯ ಸಂಧಿಯಲ್ಲಿ ಮೇಯುವಾಗ, ಹುಲಿಯನ್ನ ಬಂದು ಗುಂದಿಯಲ್ಲಿ ಕುಂತು ವರ್ಷಾದ ಬಡ್ಡಿ ಎಲ್ಲಂದ. ಹುಲಿಯನ್ನ ಬಂದು ಗುಂದಿಯಲ್ಲಿ ಕುಂತು ವರ್ಷಾದ ಬಡ್ಡಿ ಎಲ್ಲಂದ. ಕೇಳು ಕೇಳು ಎನ್ನಾಳಿದ ಗುರುವೇ ಕೇಳುವೆನು ಭಿನ್ನಾಳಗಳ, ನೀ ಕೇಳಯ್ಯ ಭಿನ್ನಾನಗಳ.
ಈ ಲಾವಣಿಯ ಅರ್ಥ ಏನಂತಂದರೆ Nanjundaswamy ಅವರೇ,
ಹೇಳಿ ಸರ್.
ನಾನು ಇನ್ನೊಬ್ಬರ ಹತ್ರ ಬಡ್ಡಿ ತಿಂದರೆ ನನ್ನ ಹತ್ರ ಬಡ್ಡಿ ತಿನ್ನಕ್ಕೆ ಮೇಲ್ಗಡೆ ಭಗವಂತ ಗೊತ್ತಿರ್ತಾನೆ ಅಂತ.
ಹೌದು ಸರ್.
ಅಂದರೆ ಅರ್ಥ ಏನಂದರೆ, ಬಡ್ಡಿ ಒಂದು ಒಂದಕ್ಕೆ ಧರ್ಮಕ್ಕೆ ಬಡ್ಡಿ ಅಂತ ಇರುತ್ತೆ, ಆದರೆ ಅದಕ್ಕೆ ಮೀರಿ ಬಡ್ಡಿ ತಗೊಳ್ಳೋರು ಇದ್ದಾರೆ.
ತಕೊಂಡ್ರೆ ಹೌದು,
ಅಲ್ಲಿ ನನ್ನ ತಿನ್ನಕ್ಕೆ ಇನ್ನೊಂದು ಕಾಯ್ಕೊಂಡು ಕೂತಿರ್ತದೆ, ನಿನ್ನ ತಿನ್ನಕ್ಕೆ ಇನ್ನೊಂದು ಕಾಯ್ಕೊಂಡು ಕೂತಿರ್ತದೆ, ನೀನು ನನ್ನ ಹತ್ರ ಬಡ್ಡಿ ತಿಂದರೆ ನಿನ್ನ ತಿನ್ನಕ್ಕೆ ಇನ್ನೊಬ್ಬ ಮೇಲ್ಗಡೆ ಕೊಳ್ತವನೆ ಅಂತ ಈ ಲಾವಣಿಯ ಅರ್ಥ.
ಹ್ಞೂ ಹೌದು ಹೌದು ಸರ್, ಅರ್ಥ ಹೌದು ಸರ್, ಹೌದು ಸರ್.
ಹೌದಲ್ಲ?
ನೋಡಿ, ಮಾರ್ಮಿಕವಾಗಿ ಹೇಳ್ತಾರೆ ಈ ಜನಪದರು ಇದಾರಲ್ಲ, ಅವ್ರು ಏನಂದರೆ ನೇರವಾಗಿ ಹೇಳಲ್ಲ, ಈ ಶಾಲಲ್ಲಿ ತು ಸುತ್ತಿಟ್ಕೊಂಡು ಹೇಳ್ತಾರೆ ಅಂತಾರಲ್ಲ, ಹಂಗೆ ಹೇಳ್ತಾರೆ ಹಾಡುಗಳಲ್ಲಿ. ಎಲ್ಲದಕ್ಕೂ ಒಂದೊಂದು ಹಾಡುಗಳಿರ್ತವೆ. ಚ ಭಾಳ ಸೊಗಸಾದ ಲಾವಣಿಯನ್ನು ಹಾಡಿದ್ರಿ. ಮತ್ತೊಂದು ಗೀತೆಯನ್ನು ಕೇಳೋಣ. ಯಾವ ಗೀತೆಯನ್ನು ಹಾಡ್ತೀರಿ?
ಹಾಡೋಣ, ಹಾಡ್ತೀನಿ ಸರ್. ಯಾರಿಗೆ ಯಾರನ್ನು ಅನ್ನೋದೊಂದು ಗೀತೆ ಹಾಡ್ತೀನಿ.
ಯಾರಿಗೆ ಯಾರು?
ಯಾರನ್ನಂದರೆ ತಂದೆ ಮಕ್ಕಳ ಸಂಬಂಧ, ಅದರಲ್ಲಿ ತಂದೆ ಚೆನ್ನಾಗಿರಾಗ ಅವ್ರ ಕೈ ನಡೀತದೆ, ಅವರು ವಯಸ್ಸಾದ ಬಿದ್ದೋದಾಗ ಅಲ್ಲಲ್ಲಿ ಒಬ್ಬ ಈಗ ಅವರು ಹಾಂ ಸರ್, ಅದ್ರಿಂದ ಹಾಗೆ ಚೆನ್ನಾಗಿದೆ ಸರ್, ತುಂಬ
ಹಾಂ ಹಾಂ ಅಲ್ವಾ? ಕೈ ನಡೆಯೋ ಕಾಲ ಕೈಗೊಬ್ಬ ಕಾಲ್ಗೊಬ್ಬ, ಕೈ ಸೋತ ಕಾಲಕ್ಕೆ ಬಿಡ್ತಾರೋ ಕೈಯ ಕೊಡ್ತಾರೋ ಅಂತ ಅಲ್ವಾ? ಎಲ್ಲ ಅಷ್ಟೇ, ಅನುಕೂಲ ಇದ್ದಾಗ ಚೆನ್ನಾಗಿದ್ದಾಗ ಎಲ್ಲರೂ, ಅಧಿಕಾರ ಇದ್ದಾಗ ಸುತ್ತುವರೆದಿರ್ತಾರೆ, ಅಧಿಕಾರ ಇಲ್ಲ ಅಂತ ಅಂದಾಗ ಕೇಳೋರಿರಲ್ಲ ಅವ್ರನ್ನ ಅಲ್ವಾ?
ನೋಡ್ಕೊತಾರೆ ಸರ್. ಹೌದು ಸರ್.
ಕೇಳೋಣ ಆ ಹಾಡನ್ನು.
ಹಾಂ. ಯಾರಿಗೆ ಯಾರನು ನಂಬಲಿ ಜಗದಲ್ಲಿ, ನನ್ನ ಕಣ್ಣೀರೇ ನನಗಾಯಿತು, ಕಣ್ಣೀರೇ ನನಗಾಯಿತು. ತಳಕು ಮಾತಾಡುವರು ಬರಿದ ಕೊಂಡಾಡುವರು, ತಳಕು ಮಾತಾಡುವರು ಬರಿದ ಕೊಂಡಾಡುವರು ನನ್ನವರು. ಯಾರಿಗೆ ಯಾರನು ನಂಬಲಿ ಜಗದಲ್ಲಿ, ನನ್ನ ಕಣ್ಣೀರೇ ನನಗಾಯಿತು, ಕಣ್ಣೀರೇ ನನಗಾಯಿತು. ಹಣವು ತುಂಬಿರಲು ಜೊತೆಗೂಡುತ್ತಾ, ಎಲ್ಲ ನೀನೆಂದು ಹರಸಿ ಹಾಡುತ್ತಾ. ಹಣವು ತುಂಬಿರಲು ಜೊತೆಗೂಡುತ್ತಾ, ಎಲ್ಲ ನೀನೆಂದು ಹರಸಿ ಹಾಡುತ್ತಾ. ಯಾವ ಕೆಲಸವಾದರೂ ಹಣಕ್ಕೆ ಮಾಡುತ್ತಿರುವರು, ಯಾವ ಕೆಲಸವಾದರೂ ಹಣಕ್ಕೆ ಮಾಡುತ್ತಿರುವರು. ಬರಿಗೈಯ ನೋಡಿ ದೂರ ಸರಿವರು, ಬರಿಗೈಯ ನೋಡಿ ದೂರ ಸರಿವರು, ನನ್ನ ಕಸದಂತೆ ಕಾಣುತ್ತಿರುವರು, ಕಸದಂತೆ ಕಾಣುತ್ತಿರುವರು. ಯಾರಿಗೆ ಯಾರನ್ನು ನಂಬಲಿ ಜಗದಲ್ಲಿ ನನ್ನ ಕಣ್ಣೀರೇ ನನಗಾಯಿತು, ಕಣ್ಣೀರೇ ನನಗಾಯಿತು. ದುಡಿಮೆ ಮಾಡುವಾಗ ಮಕ್ಕಳೆಲ್ಲರೂ ನನ್ನ ಮಾತಂತೆ ನಡೆಯುತ್ತಿದ್ದರು. ದುಡಿಮೆ ಮಾಡುವಾಗ ಮಕ್ಕಳೆಲ್ಲರೂ ನನ್ನ ಮಾತಂತೆ ನಡೆಯುತ್ತಿದ್ದರು. ಮುಪ್ಪು ಬಂದಾಗ ನನ್ನ ಮೂಲೆಗೆ ಸೇರಿಸಿ, ಮುಪ್ಪು ಬಂದಾಗ ನನ್ನ ಮೂಲೆಗೆ ಸೇರಿಸಿ ತಮ್ಮಿಚ್ಛೆಯಂತೆ ತಾವೇ ನಡೆವರು, ನನ್ನ ಆಳಂತೆ ಕಾಣುತ್ತಿರುವರು, ಆಳಂತೆ ಕಾಣುತ್ತಿರುವರು. ಯಾರಿಗೆ ಯಾರನು ನಂಬಲಿ ಜಗದಲ್ಲಿ ನನ್ನ ಕಣ್ಣೀರೇ ನನಗಾಯಿತು, ಓ ಕಣ್ಣೀರೇ ನನಗಾಯಿತು. ತಬ್ಬಿ ಮುದ್ದಾಡುವರು ನಗು ನಗುತ್ತಿರಲು, ನನ್ನ ಆರೋಗ್ಯ ಚೆನ್ನಾಗಿರಲು. ತಬ್ಬಿ ಮುದ್ದಾಡುವರು ನಗು ನಗುತ್ತಿರಲು, ನನ್ನ ಆರೋಗ್ಯ ಚೆನ್ನಾಗಿರಲು. ರೋಗ ಬಂದಿತಾದರೆ ದೇಹ ಸೊರಗಿ ಹೋದರೆ, ರೋಗ ಬಂದಿತಾದರೆ ದೇಹ ಸೊರಗಿ ಹೋದರೆ, ಕೈಯಿಂದ ಮುಟ್ಟಲು ಅಂಜುವರಲ್ಲ, ನನ್ನ ಬಳಿ ಬಾರದೆ ದೂರ ಸರಿವರು, ಬಳಿ ಬಾರದೆ ದೂರ ಸರಿವರು. ಯಾರಿಗೆ ಯಾರನು ನಂಬಲಿ ಜಗದಲ್ಲಿ, ನನ್ನ ಕಣ್ಣೀರೇ ನನಗಾಯಿತು, ಕಣ್ಣೀರೇ ನನಗಾಯಿತು, ಕಣ್ಣೀರೇ ನನಗಾಯಿತು.
ಎಷ್ಟು ಅರ್ಥಪೂರ್ಣವಾದಂಥ ಹಾಡನ್ನು ಹಾಡಿದ್ರಿ. ಯಾರಿಗೆ ಯಾರುಂಟು ಎರವಿನ ಸಂಸಾರ, ನೀರ ಮೇಲಿನ ಗುಳ್ಳೆ ನಿಜವಲ್ಲೋ ಹರಿಯೇ ಅಲ್ವಾ? ಯಾರಿಗೆ ಯಾರುಂಟು. ಸಾಮಾನ್ಯವಾಗಿ ಮದುವೆಗಳು ಮಾಡಿದಾಗ ಎಲ್ಲರನ್ನೂ ಕರೆದಿರ್ತಾರೆ. ಆ ಸಂದರ್ಭದಲ್ಲಿ ಎಲ್ಲರೂ ನೆಂಟರಿಷ್ಟರೆಲ್ಲ ಬಂದಿರ್ತಾರೆ.
ಹೌದು ಸರ್,
ತುಂಬ ಕಡೆ ನೋಡಿರ್ತೀನಿ ನಾನು, ಕಾರ್ಯಕ್ರಮಗಳು ಮಾಡಿದಾಗ ನೋಡ್ತಾ ಇರ್ತೀನಿ ಏನೇನು ನಡೆಯುತ್ತಲ್ಲಿ ಅಂತ. ಸ್ವಲ್ಪ ಒಂದಿಷ್ಟು ಒಡವೆಗಳು ಕಡಿಮೆ ಹಾಕ್ಕೊಂಡು, ಒಂದಿಷ್ಟು ಬಟ್ಟೆಗಳು ಕಡಿಮೆ ಬೆಲೆದು ಹಾಕ್ಕೊಂಡು ಬಂದಿದ್ದರೆ ಅವ್ರಿಗೆ ಕೊಡೋ ಗೌರವ, ಅದೇ ಒಂಚೂರು ಒಡವೆ ವಸ್ತ್ರ ಹಾಕ್ಕೊಂಡು ಚೆನ್ನಾಗಿ ಐಷಾರಾಮಿಗೆ ಬಂದರೆ ಅವ್ರಿಗೆ ಕೊಡೋ ಆತಿಥ್ಯ ನೋಡಿ ನೋಡಿ ಭಾಳಷ್ಟು ಬೇಜಾರಾಗ್ಬಿಟ್ಟಿರ್ತಿತ್ತು. ಯಾಕೆ ಎಲ್ಲರೂ ಹೀಗೇನಾ ಅಂತ ಅನಿಸ್ಬಿಡೋದು. ಕರೆದ ಮೇಲೆ ಎಲ್ಲರೂ ನೆಂಟರೇ, ಎಲ್ಲರೂ ಅತಿಥಿಗಳೇ, ಎಲ್ಲರನ್ನೂ ಸಮಾನವಾಗಿ ನೋಡ್ಕೋಬೇಕು.
ಹೌದು ಸರ್,
ಆಮೇಲೆ ಬಹಳ ಮುಖ್ಯವಾಗಿ ನಾನು ಹೇಳೋದೇನೆಂದರೆ, ನೀವು ಸಂಭ್ರಮಕ್ಕೆ ಬಂದವರು, ಸಂತೋಷಕ್ಕೆ ಬಂದವರು ಅನ್ನೋ ಸ ನೆಂಟರು, ಸಂಬಂಧಿಕರು, ಸ್ನೇಹಿತರು ಅನ್ನೋದಕ್ಕಿಂತ ಯಾವತ್ತು ಯಾರು ಆಸ್ಪತ್ರೆಯಲ್ಲಿ ಮಲಗಿದ್ದಾಗ ಬಂದು ನೋಡ್ತಾರಲ್ಲ ಅವರೇ ನಿಜವಾದ ನೆಂಟರು, ಅವರೇ ನಿಜವಾದ ಸ್ನೇಹಿತರು, ಅವರೇ ನಿಜವಾದ ಬಂಧುಗಳು ನನ್ನ ಅಭಿಪ್ರಾಯದಲ್ಲಿ. ಕ ಕಷ್ಟ ಇದ್ದಾಗ ಯಾರು ಬಂದು ನೋಡ್ತಾರೆ ಅಂದರೆ, ಅದರಲ್ಲೂ ಆಸ್ಪತ್ರೆಯಲ್ಲಿದ್ದಾಗ ನೋಡ್ತಾರಲ್ಲ, ಅದೇ ನಿಜವಾದ ಸ್ನೇಹ, ಅದೇ ನಿಜವಾದ ಪ್ರೀತಿ ಅಲ್ವಾ? ಸಂಬಂಧ ಮದುವೆ ಇನ್ನೊಂದು ಸಂಭ್ರಮದಲ್ಲಿ ನಡೆಯುತ್ತೆ, ಅದು ಯಾರು ಬಂದರೂ ನಡೆಯುತ್ತೆ, ಬರ್ದಿರೂ ನಡೆಯುತ್ತೆ ಅಲ್ವಾ? ಹಾಗಾಗಿ ಭಾಳ ಸೊಗಸಾಗಿ ಹಾಡಿದ್ರಿ. ಹೇಳ್ತಾ ಹೋದರೆ ಎಷ್ಟೊಂದು ವಿಚಾರಗಳನ್ನು ಮಾತಾಡ್ತಾ ಹೋಗ್ಬೋದು.
ಹೌದು ಸರ್.
ಒಳ್ಳೆಯ ಗೀತೆಯನ್ನು ಆಯ್ಕೆ ಮಾಡಿ ಹಾಡಿದ್ರಿ, ಚೆನ್ನಾಗಿ ಹಾಡಿದ್ರಿ ಕೂಡ. ಪ್ರಿಯ ವೀಕ್ಷಕರೇ, ತಾವು ನೋಡ್ತಾ ಇದ್ರಿ gaanagaradi, ಇದು ಹಾಡು ಹಕ್ಕಿಗಳ ಭಾವಬಂಡಿ ಕಾರ್ಯಕ್ರಮವನ್ನು. ಅಪರೂಪದ ಹಾಡುಗಳು, ಅಪರೂಪದ ಕಲಾವಿದರುಗಳನ್ನು ಒಳಗೊಂಡಂಥ ಈ ಕಾರ್ಯಕ್ರಮ ತಾವು ಪ್ರೋತ್ಸಾಹಿಸಿ ಆನಂದಿಸ್ತಾ ಇದ್ರಿ ಮತ್ತು ನಮ್ಮನ್ನು ಬೆನ್ತಟ್ತಾ ಇದ್ರಿ. ಇವತ್ತಿನ ಈ ಸಂಚಿಕೆನ ಮುಗಿಸೋ ಹೊತ್ತು ನಮ್ಮೊಂದಿಗೆ ದೂರದ ಚಾಮರಾಜನಗರದ ಒಂದು ಮದ್ದೂರು ಅನ್ನೋ ಒಂದು ಊರಿನಿಂದ ಬಂದು ಸೊಗಸಾಗಿ ಹಾಡಿದಂಥ ಶ್ರೀಯುತ Nanjundaswamy ಅವರಿಗೆ ಎಲ್ಲರ ಪರವಾಗಿ, ವಾಹಿನಿ ಪರವಾಗಿ ಅನಂತ ಅನಂತ ಧನ್ಯವಾದಗಳು. ಹಾಗೂ ಅಷ್ಟೇ ಅದ್ಭುತವಾದಂಥ ವಾದ್ಯ ಸಹಕಾರ ಕೊಟ್ಟಂಥ ಎಲ್ಲ ವಾದ್ಯವೃಂದದ ಗೆಳೆಯರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ.